Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ರಿಕ್ವೆಸ್ಟೆಡ್ ಆಗಿರೋಂಥ ವೀಡಿಯೋ ಅಂತಲೇ ಹೇಳ್ಬೋದು. ಹಾಗಾಗಿ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಆವಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ಭಾಳ ಜನ ನಿನ್ನೆ ಹಾಕಿದಂಥ ವೀಡಿಯೋಗೆ ಸುಮಾರು ಒಳ್ಳೊಳ್ಳೆ ಕಮೆಂಟ್ಸ್ನ ಹಾಕಿದ್ರಿ, ಹಾಗೆ ತುಂಬ ಡೌಟ್ಸ್ನ ಕೂಡ ಕೇಳಿದ್ದೀರಾ. ಹಾಗಾಗಿ ಇವತ್ತು ಈ ವಿಡಿಯೋದಲ್ಲಿ ಸ್ವಲ್ಪ ಡೌಟ್ಸ್ನ ಕೂಡ ಕ್ಲಿಯರ್ ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೂ ಒಂದಷ್ಟು ಡೌಟ್ಸು ನಿಮಗಿರೋದನ್ನು ಕೂಡ ಕ್ಲಿಯರ್ ಮಾಡ್ತೀನಿ. ಹಂಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಇವಾಗ ಏನು ನೋಡ್ತಾ ಇದ್ದೀರಾ, ಸೊ ಈ ವಿಡಿಯೋ ಬಂದು ನಾನು ಲಾಸ್ಟ್ ಇಯರು ಹಬ್ಬ ಮಾಡಿದಂಥ ಒಂದು ವಿಡಿಯೋ. ಸೊ ನೋಡ್ತಾ ಇದ್ದೀರಲ್ಲ ಹೇಗೆಲ್ಲ ನಾನು ಪೂಜೆನ ಮಾಡಿದ್ದೀನಿ, ಸಿಂಪಲಾಗೆ ಮಾಡಿದ್ದೀನಿ. ನಮಗೆ ಯಾವ ಥರ ನಮಗೆ ದೇವರು ಶಕ್ತಿ ಕೊಟ್ಟಿದ್ರು ಅಷ್ಟು ಮಾತ್ರ ನಾನು ಪೂಜೆನ ಮಾಡಿದ್ದೆ ಕಳೆದ ವರ್ಷ. ಸೊ ಹಾಗಾಗಿ ಏನಪ್ಪ ಅಂತಂದರೆ, ನಾವು ಪೂಜೆ ಮಾಡೋದು ಹೆಚ್ಚಲ್ಲ. ಸೊ ಯಾವ ಟೈಮ್ಗೆ ಪೂಜೆ ಮಾಡ್ತೀವಿ, ಯಾವ ಲಗ್ನದಲ್ಲಿ ಪೂಜೆ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನಪ್ಪ ಅಂದರೆ, ಇವಾಗ ನಾವು ಎಲ್ಲಾದರೂ ಒಂದು ಶುಭ ಕಾರ್ಯಗಳಿಗೆ ಹೋಗ್ತೀವಿ, ಹೋದಾಗ ನಾವು ಫಸ್ಟ್ ಕೇಳೋದು ಯಾವ ಲಗ್ನದಲ್ಲಿ ಮದುವೆ ಮಾಡ್ತಾಯಿದ್ದೀರಾ, ಯಾವ ಮುಹೂರ್ತದಲ್ಲಿ ಮದುವೆ ಮಾಡ್ತಾಯಿದ್ದೀರಾ ಅಂತ ಕೇಳ್ತೀವಿ ಅಲ್ವಾ. ಅದೇ ಥರನೇ ನಾವು ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡ್ತೀವಿ ಅಂದಾಗ ಆ ಒಂದು ಕಾರ್ಯ ನಮಗೆ ಯಶಸ್ವಿಯಾಗಿ ಎಲ್ಲ ಅದರಿಂದ ನಮಗೆ ಒಂದುಗೂಡಬೇಕು. ಸೊ ಯಾವುದೇ ಒಂದು ವಿಘ್ನ ಇಲ್ಲದೆ ಆ ಕಾರ್ಯ ನಮಗೆ ನೆರವೇರಬೇಕು ಅಂತಂದರೆ ಸೊ ಈ ಕೆಲವೊಂದು ಟಿಪ್ಸ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಹಾಗೆಯೇ ಯಾವುದಂದರೆ ಆ ಮುಹೂರ್ತದಲ್ಲಿ ಮದುವೆ ಮಾಡೋದಾಗಲಿ, ಯಾವುದಂದ್ರೆ ಆ ಮುಹೂರ್ತದಲ್ಲಿ ಅಂದರೆ ಯಾವುದಂದ್ರೆ ಆ ಒಂದು ಲಗ್ನಗಳಲ್ಲಿ ನಾವು ಪೂಜೆನ ಮಾಡಿದ್ರೆ ನಮಗೆ ಅದರಿಂದ ಪ್ರತಿಫಲ ಸಿಗೋದು ಸ್ವಲ್ಪ ಕಡಿಮೆನೇ ಆಗುತ್ತೆ ಅಂತ ಹೇಳ್ಬೋದು. ಸೊ ನಮಗೆ ನಾವು ಪಟ್ಟಿರೋಂಥ ಕಷ್ಟಕ್ಕೆ ನಮಗೆ ನಿಜವಾಗ್ಲೂ ಪರಿ ಪರಿಪೂರ್ಣವಾಗಿ ನಮಗೆ ಫಲ ಸಿಗಬೇಕು, ಒಳ್ಳೆಯದಾಗಬೇಕು ಅಂತಂದರೆ ಕೆಲವೊಂದು ಮುಹೂರ್ತ ಅಥವಾ ಲಗ್ನನ ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ಅದರಲ್ಲಿ ಈ ವರ್ಷ ಬಂದಿರೋಂಥ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ಮುಹೂರ್ತ ಬಂದಿದೆ, ಎಷ್ಟು ಗಂಟೆಗೆ ಪೂಜೆ ಮಾಡಿದ್ರೆ ಒಳ್ಳೆಯದು, ಸೊ ಎಲ್ಲದನ್ನು ನಾನು ಡೀಟೇಲಾಗಿ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಸುಮಾರಷ್ಟು ಜನ ಸುಮಾರು ಲಗ್ನಗಳನ್ನ ನಿಮಗೆ ಶೇರ್ ಮಾಡಿರ್ಬೋದು. ಬಟ್ ಏನಂತಂದರೆ, ಸೊ ಈ ಒಂದು ನಾ ಲಗ್ನದಲ್ಲಿ ನೀವು ಫಾಲೋ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅದರ ಒಂದು ರಿಸಲ್ಟು. ಸೊ ಲಾಸ್ಟ್ ಇಯರ್ ಮಾಡಿದಂಥ ಪೂಜೆ ಅದೊಂದು ಸಣ್ಣ ಕ್ಲಿಪ್ಪಿಂಗ್ ಇತ್ತು, ಅದನ್ನೇ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಯಿತು ಹೋದ ವರ್ಷ ಪೂಜೆ ಅಂತಲೇ ಹೇಳ್ಬೋದು. ಸೊ ಕಳೆದ ಒಂದು ಇವಾಗ ಮೂರು ನಾಲ್ಕು ವರ್ಷದಿಂದ ನಾನು ಪೂಜೆ ಮಾಡ್ಕೊ ಬರ್ತಾಯಿದ್ದೀನಿ ಅಲ್ವಾ. ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ವರ್ಷ ನಮಗೆ ಹಬ್ಬ ಬಂದಿರೋದು ಬಂದ್ಬಿಟ್ಟು ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತೈದು. ಸೊ ಎಂಟು ಅಂದ್ರೇ ಶನೇಶ್ವರ ಅಂತ ಸುಮಾರು ಸಲ ಹೇಳಿದ್ದೀನಿ ನಾನು. ಸೊ ಈ ಎಲ್ಲ ನಂಬರ್ನ ನಾವು ಕೂಡಿದಾಗ ಎಂಟು ಪ್ಲಸ್ ಎಂಟು ಪ್ಲಸ್ ಎರಡು ಪ್ಲಸ್ ಎರಡು ಪ್ಲಸ್ ಐದು ಸೇರಿದ್ರೆ ಇಪ್ಪತ್ತೈದು ಆಗುತ್ತೆ. ಸೊ ಇಪ್ಪತ್ತೈದು ಅಂದರೆ ಏಳು ಆಗುತ್ತೆ. ಸೊ ಏಳು ಅಂತಂದರೆ ಎಂಟು ಅಂದರೆ ಶನೇಶ್ವರ, ಏಳು ಅಂದರೆ ಕೇತು ಗ್ರಹಕ್ಕೆ ಅದನ್ನು ಕಂಪೇರ್ ಮಾಡ್ತಾರೆ. ಆ್ಯಸ್ ಪರ್ ನ್ಯೂಮರಾಲಜಿಯಲ್ಲಿ ಈ ಥರ ಕಂಪೇರ್ ಮಾಡ್ತಾರೆ. ಸೊ ಎಂಟು ಮತ್ತು ಏಳು ಅನ್ನೋ ಇದರಲ್ಲಿ ಬರುತ್ತೆ. ಸೊ ಎಂಟು ಅಂದರೆ ಶನೇಶ್ವರ. ಸೊ ಈ ಒಂದು ಇದರಲ್ಲಿ ನಾವು ಜಾಸ್ತಿ ಏನು ಒಳ್ಳೆ ಕೆಲಸ ಮಾಡಬಾರ್ದು ಅಂತ ಎಲ್ಲ ಹೇಳ್ತಾ ಇರ್ತೀವಲ್ಲ, ಬಟ್ ಇಂಥ ಒಂದು ಡೇಟ್ಗಳಲ್ಲಿ ಪೂಜೆ ಅಂತೆಲ್ಲ ಬಂದಾಗ ನಾವು ಅದರಲ್ಲೂ ಮಹಾಲಕ್ಷ್ಮಿ ಪೂಜೆ ಅಂತ ಬಂದಾಗ ಮಾಡ್ಬೋದು. ಯಾಕಂದರೆ ಎಂಟು ಮತ್ತು ಆರು, ಆರು ಅಂತಂದರೆ ಮಹಾಲಕ್ಷ್ಮಿಗೆ ನಂಬರ್ ಅದು. ಸೊ ಆರು ಅನ್ನೋದು ಮಹಾಲಕ್ಷ್ಮಿ ನಂಬರ್ ಆಗಿರೋದ್ರಿಂದ ನಾವು ಆರನೇ ತಾರೀಕು ಅಥವಾ ಎಂಟು ಮತ್ತು ಆರು ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಮಹಾಲಕ್ಷ್ಮಿ ಪೂಜೆನ ಮಾಡ್ಬೋದು. ಸೊ ಯಾವ ಒಂದು ಲಗ್ನದಲ್ಲಿ ನಾವು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ನಾಲ್ಕೂವರೆಗೆ ನಮಗೆ ಮಿಥುನ ಲಗ್ನ ಇದೆ. ಆ ಒಂದು ಮುಹೂರ್ತದಲ್ಲಿ ನಾವು ಪೂಜೆ, ಆ ಒಂದು ಲಗ್ನದಲ್ಲಿ ನಾವು ಪೂಜೆ ಮಾಡಿದ್ರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಾವು ಏನು ಅಂದ್ಕೊಂಡಿರ್ತೀವಿ, ನಮಗೇನು ಇವಾಗ ಸೈಟ್ ತೊಗೊಂಡಿರ್ತೀವಿ ಅಥವಾ ಮನೆ ಕಟ್ಟಬೇಕು, ಇದೆಲ್ಲದನ್ನು ಒಂದು ಕೋರಿಕೆಗಳನ್ನ ನಾವು ದೇವ್ರ ಮುಂದೆ ಇಟ್ಟು ಬೇಡ್ಕೊತೀವಲ್ಲ, ಸೊ ಅದೆಲ್ಲನೂ ನಮಗೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಸೊ ಬೆಳಗಿನ ಜಾವ ಮಿಥುನ ಲಗ್ನ ಇರುತ್ತೆ, ಆ ಟೈಮಲ್ಲಿ ನಮಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಮಧ್ಯಾಹ್ನ ಮಾಡ್ಬೋದು. ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದರಿಂದ ಹನ್ನೆರಡು ಐವತ್ತೊಳಗಡೆ ನಾವು ಪೂಜೆನ ಮಾಡ್ಬೋದು. ಸೊ ಆವಾಗ ತುಲಾ ಲಗ್ನ ಬರುತ್ತೆ. ಅದಾಗಲಿಲ್ಲ ಅಂತಂದರೆ ಮೂರು ದಿನ ಐದು ದಿನ ಇಡೋರು ಸಂಜೆ ಪೂಜೆ ಮಾಡ್ತಾರಲ್ವ, ಸೊ ಗೋಧೂಳಿ ಲಗ್ನದಲ್ಲಿ ಆವಾಗ ಐದು ಗಂಟೆಯಿಂದ ಐದೂವರೆ ಇರೋ ಅಂಥ ಒಂದು ಲಗ್ನ ಏನಿರುತ್ತೆ ಧನುರ್ ಲಗ್ನ, ಈ ಲಗ್ನದಲ್ಲಿ ನಾವು ಪೂಜೆ ಮಾಡ್ಬೋದು. ಸೊ ಇವಾಗ ನಾನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಕೆಲವ್ರು ಹೇಳ್ತಾರೆ ಸಿಂಹ ಲಗ್ನದಲ್ಲಿ ನಾವು ಪೂಜೆನ ಮಾಡ್ಬೋದು ಅಂತ. ಸಿಂಹ ಲಗ್ನದಲ್ಲಿ ಯಾಕೆ ನಾವು ಪೂಜೆನ ಮಾಡಬಾರ್ದು ಅಂತ ಹೇಳ್ತೀನಿ. ಸೊ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಅವತ್ತು ಸಿಂಹ ಲಗ್ನ ನಮಗೆ ಆರು ಇಪ್ಪತ್ತೊಂಬತ್ತರಿಂದ ಎಂಟು ಬೆಳಗ್ಗೆ ಎಂಟು ನಲ್ವತ್ತಾರವರೆಗೂ ಸಿಂಹ ಲಗ್ನ ಅನ್ನೋದು ಇರುತ್ತೆ. ಸೊ ಸಿಂಹ ಲಗ್ನದಲ್ಲಿ ನಾವು ಪೂಜೆನ ಮಾಡಬಾರ್ದು ಆವತ್ತಿನ ದಿನ. ಯಾಕೆ ಅಂತಂದರೆ ಸೊ ನಾರ್ಮಲ್ ಡೇಸಲ್ಲಿ ಬೇರೆ ಡೇ ದಿನಗಳಲ್ಲಿ ನಾವು ಪೂಜೆನ ಮಾಡ್ಬೋದು, ಸಿಂಹ ಲಗ್ನನೂ ಒಳ್ಳೆಯದೇ. ಆದರೆ ಎಂಟನೇ ತಾರೀಕೆ ಯಾಕೆ ಮಾಡಬಾರ್ದು ಅಂತಂದರೆ, ಸಿಂಹ ಅಂತಂದರೆ ನಾವು ಸಿಂಹ ರಾಶಿಗೆ ಅಧಿಪತಿ ಯಾರು? ಸೂರ್ಯ ದೇವ ಅಲ್ವಾ. ಸೊ ಅದಕ್ಕೋಸ್ಕರ ಸೂರ್ಯನಿಗೆ ಸೂರ್ಯನ ಮಗ ಯಾರು? ಶನೇಶ್ವರ. ಸೊ ಶನೇಶ್ವರನಿಗೂ ಸೂರ್ಯನಿಗೂ ಆಗಲ್ಲ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೇ ಸೊ ತಂದೆಗೂ ಮಗಗೂ ಆಗೋದಿಲ್ಲ. ಶನೇಶ್ವರ ಅಂದ್ರೇ ಸಿಂಹದ ಸಿಂಹ ಲಗ್ನಕ್ಕೆ ಅಧಿಪತಿ ಬಂದ್ಬಿಟ್ಟು ಸೂರ್ಯ ಆಗಿರೋದು. ಸೊ ಆ ಒಂದು ಲಗ್ನದಲ್ಲಿ ನಾವು ಪೂಜೆ ಏನಾದರೂ ಮಾಡಿದ್ರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಸಿಗೋದಿಲ್ಲ. ಅದಕ್ಕೋಸ್ಕರನೇ ಸೊ ಎಂಟು ಅಂತಂದ್ರೇ ನಮಗೆ ಶನೇಶ್ವರನ ನಂಬರ್ ಆಗುತ್ತೆ. ಹಾಗೆ ಸಿಂಹ ಲಗ್ನ ಅಂತಂದರೆ ನಮಗೆ ಸೂರ್ಯನಿಗೆ ಸಂಬಂಧಪಟ್ಟಂಥ ಒಂದು ಲಗ್ನ ಆಗುತ್ತೆ. ಸೊ ಆ ಒಂದು ಎಂಟನೇ ತಾರೀಕು ಬಂದಿರೋದ್ರಿಂದ ಸಿಂಹ ಲಗ್ನಕ್ಕೂ ಎಂಟನೇ ತಾರೀಕಿಗೂ ಆಗಿ ಬರಲ್ಲ. So as per numerology. So ನನಗೆ ಗೊತ್ತಿರೋದನ್ನ ನಾನು ತಿಳ್ಕೊಂಡಿರೋದು, ನನಗೆ ಗೊತ್ತಿರೋದು ಹೇಳ್ತಾ ಇದ್ದೀನಿ. ಸೊ ಈ ಒಂದು ಎಂಟು ಮತ್ತು ಒಂದನೇ ನಂಬರು ಎಷ್ಟು ಡೇಂಜರ್ ಅನ್ನೋದನ್ನ ನಾನು ಆಲ್ರೆಡಿ ನಿಮಗೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಸೊ ಈ ಥರ ನಂಬರ್ಗಳು ಬಂದಾಗ ನಾನು ಮಕ್ಕಳ ಹೆಸರನ್ನೇ ಕೂಡ ಆ ಟೈಮಲ್ಲಿ ನಾನು ಚೇಂಜ್ ಮಾಡಿದ್ದೆ ಅಂತ. ಸೊ ಹಾಗಾಗಿ ಅಷ್ಟು ಇರಬೇಕಾದ್ರೆ ಗೊತ್ತಿದ್ದು ಗೊತ್ತಿದ್ದು ಅಂಥ ಟೈಮಲ್ಲಿ ನಾವು ಪೂಜೆನ ಮಾಡೋಕ್ಕೆ ಹೋಗಬಾರ್ದು. ಸೊ ಇನ್ನು ಪೂಜೆ ಟೈಮ್ಗೆ ಟೈಮಿಂಗ್ಸ್ ಅಂತ ಬಂದಾಗ ಬೆಳಗಿನ ಜಾವ ಯಾರಾದರೂ ಆರೂವರೆಯಿಂದ ಎಂಟೂವರೆ ಒಳಗಡೆ ಪೂಜೆ ಮಾಡೋಂಗಿದ್ರೆ ದಯವಿಟ್ಟು ಆ ಒಂದು ಟೈಮ್ನಲ್ಲಿ ಪೂಜೆ ಮಾಡಬೇಡಿ. ಇನ್ ಕೇಸ್ ನೀವು ಪೂಜೆ ಮಾಡೋಂಗಿದ್ರೆ ಎಂಟೂವರೆ ಮೇಲೆ ಮಾಡ್ಕೊಳ್ಳಿ. ಅಂದರೆ ಬೆಳಗ್ಗೆನೇ ನಾವು ಪೂಜೆ ಮಾಡಬೇಕು ಅನ್ನೋರು ಎಂಟೂವರೆ ಮೇಲೆ ಮಾಡಿ, ಇಲ್ಲ ಆರೂವರೆ ಒಳಗಡೆ ಪೂಜೆ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಲಗ್ನದಲ್ಲೇ ಮಾಡ್ತೀನಿ ಅಂತಂದರೆ ಸೊ ನಾನು ಹೇಳ್ದಂಗೆ ನಾಲ್ಕು ಗಂಟೆ, ಬೆಳಗ್ಗೆ ನಾಲ್ಕು ಗಂಟೆಯಿಂದ ನಾಲ್ಕೂವರೆ ಒಳಗಡೆ ಇರೋಂಥ ಮಿಥುನ ಲಗ್ನದಲ್ಲಿ. ಸೊ ಅಷ್ಟು ಬೆಳಗ್ಗೆ ಪೂಜೆ ಮಾಡೋಕ್ಕಾಗತ್ತಾ ಅಂತಂದರೆ ವರ್ಷಕ್ಕೆ ಬರೋಂಥ ಒಂದು ಹಬ್ಬ ವರಮಹಾಲಕ್ಷ್ಮಿ ವ್ರತ. ಸೊ ವ್ರತ ಅಂತಂದ್ರೇ ಗೊತ್ತಲ್ವ. ಸೊ ವ್ರತನ ಮಾಡಬೇಕು ಅಂತಂದಾಗ ಕೆಲವೊಂದಷ್ಟು ನೇಮ ನಿಷ್ಠೆಗಳಿರುತ್ತೆ. ಸೊ ಅದನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ. ವ್ರತ ಅಂತಂದ್ರೇ ಅದರಲ್ಲಿ ನಾವು ಕಷ್ಟಪಟ್ಟು ಮಾಡೋಂಥದ್ದು, ಭಕ್ತಿಯಿಂದ ಮಾಡೋಂಥದ್ದು ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ಆದಷ್ಟು ನಾಲ್ಕು ಗಂಟೆಯಿಂದ ನಾಲ್ಕೂವರೆ ಒಳಗಡೆ ನಿಮಗೆ ದೀಪ ಅಂಟಿಸಿ ಪೂಜೆ ಮಾಡೋಕ್ಕಾದರೆ ಮಾಡ್ಬೋದು. ಇಲ್ಲ ಅಂತಂದರೆ ಸೊ ನೀವು ಆರೂವರೆ ಒಳಗಡೆ ಪೂಜೆನ ಮಾಡ್ಕೊಂಡ್ಬಿಡಿ. ಆಮೇಲೆ ಎಂಟೂವರೆ ಮೇಲೆ ನೀವು ಬೇಕಾದರೆ ಪೂಜೆನ ಮಾಡ್ಕೋಬೋದು. ಹಾಗೆಯೇ ರಾಹುಕಾಲ ಇರುತ್ತೆ, ರಾಹುಕಾಲ ನೋಡಿಕೊಂಡು ಪೂಜೆನ ಮಾಡ್ಕೊಳ್ಳಿ. ಸೊ ಇದು ಯಾವುದೂ ಆಗಲಿಲ್ಲ ನಮಗೆ ಈ ಟ ಬೆಳಗಿನ ಟೈಮೇ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ಮಧ್ಯಾಹ್ನ ಲಗ್ನದಲ್ಲೇ ಮಾಡ್ತೀರಾ ಅಂತಂದರೆ ಹನ್ನೆರಡು ಇಪ್ಪತ್ತೈದರಿಂದ ಹನ್ನೆರಡು ಐವತ್ತೊಳಗಡೆ ದೀಪನ ಅಂಟಿಸಿ ನೀವು ಪೂಜೆನ ಮಾಡ್ಕೋಬೋದು. ಸೊ ಆದಷ್ಟು ಬೆಳಗ್ಗೆ ಪೂಜೆ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಇನ್ನು ಮೂರು ದಿನ ಇಡೋರು ನಾನು ಹೇಳ್ದಂಗೆ ಸಂಜೆ ನೀವು ಪೂಜೆನ ಮಾಡ್ಕೋಬೋದು. ಇನ್ನು ಸೀರೆ ಕಲರು, ಸೊ ದೇವರಿಗೆ ಯಾವ ಒಂದು ಸೀರೆ ಕಲರ್ನ ಇಡಬೇಕಾಗತ್ತೆ. ಸೊ ದೇವರಿಗೆ ಯಾವ ಒಂದು ಸೀರೆ ಕಲರು ಈ ವರ್ಷ ನಾವು ಇಟ್ಟರೆ ಚೆನ್ನಾಗಿರತ್ತೆ ಅಂತಂದರೆ ಸ್ಪೆಷಲಾಗಿ ನಾನು ಅದನ್ನು ಕೂಡ ನಿಮಗೆ ಬರೆದು ಶೇರ್ ಮಾಡ್ತೀನಿ. ಮೊದಲನೇದಾಗಿ ಬಂದುಬಿಟ್ಟು ನಾವು ರೆಡ್ ಕಲರ್ ಸ್ಯಾರಿ ಏನಾದರೂ ರೆಡ್ ಕಲರ್ ಸ್ಯಾರಿನ ಉಡಿಸ್ಬೋದು ದೇವರಿಗೆ. ಹಾಗೆಯೇ ಬ್ಲೂ ಕಲರ್ ಸ್ಯಾರಿ ಮತ್ತು ಆರೆಂಜ್ ಕಲರ್ ಸ್ಯಾರಿನ ಉಡಿಸ್ಬೋದು. ಹಾಗೆಯೇ green colour sari, so green colour ಸ್ಯಾರಿನ ಉಡಿಸ್ಬೋದು. ಇದ್ರ ಜೊತೆಗೆ ಕ್ರೀಮ್ ಕಲರ್ ಬರುತ್ತಲ್ಲ, ಸೊ ಕ್ರೀಮ್ ಕಲರ್ ಸ್ಯಾರಿನ ಉಡಿಸ್ಬೋದು. ಸೊ ಇವಿಷ್ಟು ಕಲರ್ಸ್ನ ನಾವು ಯೂಸ್ ಮಾಡ್ಬೋದು ದೇವ್ರಿಗೆ. ಇದು ಬಿಟ್ಟು ಬೇರೆ ಯಾವ ಕಲರ್ ಕೂಡ ಬೇಡ. ಸೊ ನಾನು ರೆಡ್ ಮತ್ತು ಆರೆಂಜು, ಸೊ ರೆಡ್ ಮತ್ತು ಆರೆಂಜ್ ಯಾಕೆ ಅಂತಂದರೆ ಸೊ ಎಂಟನೇ ತಾರೀಕು ಬಂದಿರೋದ್ರಿಂದ.
ಸೊ ಶನೇಶ್ವರನಿಗೆ ರೆಡ್ಡು, ಬ್ಲೂ ಮತ್ತು ಆರೆಂಜು, ಸೊ ಈ ಮೂರು ಕಲರು ತುಂಬ ಇಷ್ಟವಾಗಿರೋಂಥ ಒಂದು ಕಲರು. ಅದಕ್ಕೋಸ್ಕರ ಈ ಮೂರು ಕಲರ್ನ ನಾವು ಅವತ್ತಿನ ದಿನ ಯೂಸ್ ಮಾಡ್ಬೋದು. ಸೊ ಹಾಗೆಯೇ ಗ್ರೀನ್ ಕಲರ್ ಮತ್ತು ಕ್ರೀಮ್ ಕಲರ್ ಬಂದುಬಿಟ್ಟು ಕೇತುಗೆ ಸಂಬಂಧಪಟ್ಟಂಥ ಒಂದು ಕಲರು. ಸೊ ಹಾಗಾಗಿ ಈ ಎರಡು ಕಲರ್ನ ಕೂಡ ನಾವು ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಆರೆಂಜ್ ನಾವೇನು ಯೂಸ್ ಮಾಡ್ತೀವಲ್ಲ, ಸೊ ಆರೆಂಜ್ ಕಲರ್ ಬಂದುಬಿಟ್ಟು ಅದು ಬಂದುಬಿಟ್ಟು ಹನುಮಂತನಿಗೆ ಇಷ್ಟವಾಗಿರೋಂಥ ಒಂದು ಕಲರು. ಸೊ ಶನೇಶ್ವರನ ದಿನ ನಾವು ಪೂಜೆ ಮಾಡ್ತಾ ಇರ್ತೀವಿ ಪೂಜೆ ಮಾಡ್ತಾಯಿದ್ದೀವಿ ಅಂದಾಗ ಆರೆಂಜ್ ಕಲರ್ನ ಬಳಸಿ ನಾವು ದೇವ್ರಿಗೆ ದೇವ್ರಿಗೆ ಉಡ್ಸೋದ್ರಿಂದ ಅದು ಕೂಡ ನಮಗೆ ಯಾವುದೇ ಥರ ಒಂದು ಶನೇಶ್ವರನ ಕೆಟ್ಟ ಪ್ರಭಾವ ನಮ್ಮ ಮೇಲೆ ಬೀಳೋದಿಲ್ಲ. ಸೊ ಶನೇಶ್ವರನ ಅನುಗ್ರಹ ಕೂಡ ಸಿಗುತ್ತೆ. So blue colour sari, red colour sari ಮತ್ತು ಆರೆಂಜ್ ಕಲರ್ ಸ್ಯಾರಿ. ಸೊ ಈ ಮೂರು ಫಸ್ಟ್ ಪ್ರಿಫ್ರ ಫಸ್ಟ್ ಪ್ರಿಫರೆನ್ಸು. ಆಮೇಲೆ green colour, cream colour. So ಇವೆರಡು ಸೆಕೆಂಡ್ ಪ್ರಿಫರೆನ್ಸಲ್ಲಿ ಇಟ್ಕೊಂಡು ನೀವೇನಾದರೂ ಸ್ಯಾರಿ ಏನಾದರೂ ಇನ್ನೂ ತೆಗ್ದಿಲ್ಲ, ತೆಗಿಬೇಕು ಅಂದ್ಕೊಂಡವರು ಈ ಕಲರ್ಸಲ್ಲಿ ತಗೋಬೋದು. ಸೊ ರೆಡ್ ಅಂದ ತಕ್ಷಣ ಸೊ ರೆಡ್ಡಲ್ಲಿ ತುಂಬ ವೆರೈಟೀಸ್ ಇರುತ್ತೆ. ಸೊ ಬಾರ್ಡ್ರು ಅಂತೆಲ್ಲ ಮತ್ತೆ ಕೇಳೋಕ್ಕೆ ಹೋಗಬೇಡ್ರಿ, ಬೇರೆ ಬೇರೆ ಬಾರ್ಡ್ರ್ ಇರುತ್ತೆ ಅಂತೆಲ್ಲ ಹೇಳ್ಬಿಟ್ಟು. ಸೊ ಮೇಯ್ನ್ ಕ ಬಾಡಿ ಕಲರ್ ಬಂದುಬಿಟ್ಟು ರೆಡ್ ಕಲರ್ ಆಗಿರಬೇಕು. ಮತ್ತು ಮೇಯ್ನ್ ಬಾಡಿ ಕಲರು ಆರೆಂಜು, ಆರೆಂಜ್ಗೆ ಯಾವ ಬಾರ್ಡ್ರ್ ಆದರೂ ಇಟ್ಕೊಳ್ಳಿ. ಮೇಯ್ನ್ ಬಾಡಿ ಕಲರು ಬ್ಲೂ ಆಗಿರಬೇಕು, ಅದಕ್ಕೆ ಬಾರ್ಡರು ಯಾವ ಕಲರ್ ಆದರೂ ಆಗಿರ್ಬೋದು. ಸೊ ಮೇಯ್ನ್ ಬಾಡಿ ಕಲರ್ ಬಂದುಬಿಟ್ಟು ಈ ಒಂದು ಮೂರು ಕಲರ್ಸ್ನ ಆಗಿರ್ಬೇಕು. ಯಾಕಂದರೆ ಇದನ್ನು ಕೂಡ ಸಾಕಷ್ಟು ಜನ ಕೇಳ್ತಾರೆ, ಸೊ ಮೇಡಮ್ ನಾವು ಇದು ಈ ಕಲರ್ ತೊಗೊಂಬಿಟ್ಟಿದ್ದೀವಿ, ಬಾರ್ಡ್ರ್ ತೊಗೊಂಬಿಟ್ಟಿದ್ದೀವಿ ಅಂತೆಲ್ಲ ಕಮೆಂಟ್ ಮಾಡ್ತೀರಲ್ವ, ಅದಕ್ಕೋಸ್ಕರ ಆಲ್ರೆಡಿ ನಾವು ಇವಾಗ ಹೇಳಿದ್ದೀವಿ ಇದೇ ಕಲರ್ಸು ಅಂತ ಹೇಳ್ಬಿಟ್ಟು. ಇದು ಬಿಟ್ಟು ನೀವು ಬೇರೆ ಏನಾದರೂ ಕಲರ್ಸ್ ಉಟ್ಕೋಬೇಕು ಅಂದರೆ ಅದು ನಿಮಗೆ ಬಿಟ್ಟಿದ್ದು. ಸೊ ನೀವು ಯಾವ ಕಲರ್ ಆಲ್ರೆಡಿ ತೊಗೊಂಬಂದಿರ್ತೀರ, ಇದನ್ನು ಉಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ, ಸೊ ಅದು ಅದೇ ಕಲರ್ನ ನೀವು ಉಡ್ಸ್ಕೋಬೋದು. ಸೊ ಗ್ರೀನ್ ಅಂತ ಬಂದಾಗ ಗ್ರೀನಲ್ಲಿ ಎಲ್ಲ ತುಂಬ ವೆರೈಟೀಸ್ ಬರುತ್ತೆ, ಆಲ್ ಫೇಸಸ್ ಆಫ್ ಗ್ರೀನ್ ಅಂತಲೇ ಹೇಳ್ಬೋದು. ಸೊ ಅದರಲ್ಲೂ ಲೈಟ್ ಗ್ರೀನು, ಡಾರ್ಕ್ ಗ್ರೀನು, ಅದಕ್ಕೊಂದಷ್ಟು ಬಾರ್ಡರ್ಸು, ಹಾಗೆ ವೆರೈಟೀಸ್ ಬರುತ್ತೆ. ಸೊ ಅದರಲ್ಲಿ ಯಾವ್ದು ಬೇಕೋ ನಿಮಗೆ ನೋಡಿಕೊಂಡು ಸ್ಯಾರಿನ ಉಡ್ಸ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ? ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ಒಂದು ಇನ್ನಷ್ಟು ಮಾಹಿತಿ ನಾನು ಮತ್ತೆ ಬರೋ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. So thank you so much for watching. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತಷ್ಟು ಮಾಹಿತಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you so much for watching. Take care. Bye.